ಆತ್ಮೀಯ ಕಾವ್ಯ ಬಂಧುಗಳಿಗೆಲ್ಲ ಶ್ರೀಮತಿ ಗುಣ ಎಸ್ ಶಂಕರಘಟ್ಟ ಮಾಡುವ ನಮಸ್ಕಾರಗಳು. ಆತ್ಮೀಯರೇ, ನನ್ನ ಕವಿತೆಯ ಶೀರ್ಷಿಕೆ ಬರುವುದಾದರೆ ಬಂದು ಬಿಡು. ಮುಂಜಾನೆದ್ದು ಕರಾಗ್ರವಸತೆ ಹೇಳುವಾಗ, ಅಂಗಳದಲ್ಲೊಂದು ರಂಗೋಲಿ ಹಾಕುವಾಗ, ಏಕಾಂಗಿಯಾಗಿ ಹಾಡೊಂದ ನಾ ಹಾಡುವಾಗ, ಸುಂದರ ಚಿತ್ತಾರವೊಂದ ಚಿತ್ರಿಸುತ್ತಿರುವಾಗ, ಅಂದದ ಕವಿತೆಯೊಂದ ಬರೆಯುವಾಗ, ಹಣೆಗೆ ಸಿಂಧೂರ ಮುಡಿಗೆ ಮಂದಾರವಿಟ್ಟಾಗ, ಸುಂದರವಾಗಿ ಸಿಂಗರಿಸಿಕೊಂಡು ನಗುತ್ತಿರುವಾಗ, ಕನ್ನಡಿಯಲ್ಲಿ ಮತ್ತೆ ಮತ್ತೆ ನೋಡಿಕೊಳ್ಳುವಾಗ, ಎಲ್ಲರೊಡನೆ ಬೆರೆತು ಒಂದಾಗಿ ನಗುವಾಗ, ಹಣೆಗೆ ಸಿಂಧೂರ ಮುಡಿಗೆ ಮಂದಾರವಿಟ್ಟಾಗ, ಸುಂದರವಾಗಿ ಸಿಂಗರಿಸಿಕೊಂಡು ನಿಂತಿರುವಾಗ, ಕನ್ನಡಿಯಲ್ಲಿ ಮತ್ತೆ ಮತ್ತೆ ನೋಡಿಕೊಳ್ಳುವಾಗ, ಎಲ್ಲರೊಡನೆ ಬೆರೆತು ಒಂದಾಗಿ ನಗುವಾಗ, ನಗು ನಗುತ್ತಾ ಮೆಲ್ಲನೆ ಮಾತನಾಡುವಾಗ, ವೇದಿಕೆಯಲ್ಲೊಂದು ಕವಿತೆ ವಾಚಿಸುವಾಗ, ತುಂಬಿದ ಸಭೆಯಲ್ಲೊಮ್ಮೆ ಮಾತನಾಡುವಾಗ, ಮನೆಗೆಲಸವೆಲ್ಲ ಮುಗಿಸಿ ಮಲಗಿರುವಾಗ, ಕಚೇರಿಯ ಕೆಲಸ ಮುಗಿಸಿ ವಿಶ್ರಾಂತಿಯಲ್ಲಿರುವಾಗ, ನನ್ನ ನಗುವಲೊಂದು ನಗುವಾಗಿ, ನನ್ನ ಮಾತಲೊಂದು ನುಡಿಯಾಗಿ, ನನ್ನ ಹಾಡಿನಲ್ಲೊಂದು ಸ್ವರವಾಗಿ, ನನ್ನ ಕವಿತೆಯಲ್ಲೊಂದು ಪದವಾಗಿ, ನನ್ನ ಚಿತ್ತಾರದಲ್ಲೊಂದು ರೇಖೆಯಾಗಿ, ನನ್ನ ರಂಗೋಲಿಯಲ್ಲೊಂದು ಚುಕ್ಕೆಯಾಗಿ, ನನ್ನ ನಿದ್ದೆಯಲ್ಲೊಂದು ಕನಸಾಗಿ, ನನ್ನ ನಗುವಲೊಂದು ನಗುವಾಗಿ, ನನ್ನ ಮಾತಲೊಂದು ನುಡಿಯಾಗಿ, ನನ್ನ ಹಾಡಿನಲ್ಲೊಂದು ಸ್ವರವಾಗಿ, ನನ್ನ ಕವಿತೆಯಲ್ಲೊಂದು ಪದವಾಗಿ, ನನ್ನ ಚಿತ್ತಾರದಲ್ಲೊಂದು ರೇಖೆಯಾಗಿ, ನನ್ನ ರಂಗೋಲಿಯಲ್ಲೊಂದು ಚುಕ್ಕೆಯಾಗಿ, ನನ್ನ ನಿದ್ದೆಯಲ್ಲೊಂದು ಕನಸಾಗಿ, ನೀ ಬರುವುದಾದರೆ ಬಂದು ಬಿಡು, ನೀ ಬರುವುದಾದರೆ ಬಂದು ಬಿಡು, ನನ್ನೆಲ್ಲ ನೋವುಗಳ ಕೊಂದು ಬಿಡು, ನಾ ನಗುವಾಗಲೇ ನನ್ನ ಅಪ್ಪಿಬಿಡು, ನಿನ್ನಲ್ಲೂ ಕರುಣೆ ಇದೆ ಎಂದು ಹೇಳಿಬಿಡು, ಒಮ್ಮೆಲೇ ನನ್ನ ಹೊತ್ತೊಯ್ದು ಬಿಡು. ನೀ ಬರುವುದಾದರೆ ಬಂದು ಬಿಡು, ನನ್ನೆಲ್ಲ ನೋವುಗಳ ಕೊಂದು ಬಿಡು, ನಾ ನಗುವಾಗಲೇ ನನ್ನ ಅಪ್ಪಿಬಿಡು, ನಿನ್ನಲ್ಲೂ ಕರುಣೆ ಇದೆ ಎಂದು ಹೇಳಿಬಿಡು, ಒಮ್ಮೆಲೇ ನನ್ನ ಹೊತ್ತೊಯ್ದು ಬಿಡು. ಓ ಸಾವೇ, ಓ ಸಾವೇ, ನೀ ಬರುವುದಾದರೆ ಬಂದು ಬಿಡು, ನಿನಗೂ ಸೌಂದರ್ಯವಿದೆ ಎಂದು ಸೋರಿಬಿಡು, ನಿನ್ನಲ್ಲೂ ಒಂಥರ ಹಿತವಿದೆ ಎಂದು ಸಾರಿಬಿಡು. ಓ ಸಾವೇ, ನೀ ಬರುವುದಾದರೆ ಬಂದು ಬಿಡು, ನಿನಗೂ ಸೌಂದರ್ಯವಿದೆ ಎಂದು ಸಾರಿಬಿಡು, ನಿನ್ನಲ್ಲೂ ಒಂಥರ ಹಿತವಿದೆ ಎಂದು ತೋರಿಬಿಡು. ಧನ್ಯವಾದಗಳು.